ಬಸವಲಿಂಗಾಯ ನಮಃ. ನಾವು ಬೀದರ್ ರಾಷ್ಟ್ರೀಯ ಬಸವದಳ ವತಿಯಿಂದ ಎಲ್ಲ ಶರಣರು ಇಲ್ಲಿ ಧಾರವಾಡದ ಅಕ್ಕಮಹಾದೇವಿ ಆಶ್ರಮಕ್ಕೆ ಬಂದಾಗ ಈ ಬಸವಾತ್ಮಜೆ ಪೂಜ್ಯ ಮಾತಾಜಿಯವರ ಈ ಮ್ಯೂಸಿಯಂ ನೋಡಿ ಬಹಳ ಆನಂದ ಮತ್ತು ಖುಷಿ ಆಗ್ತಾ ಇದೆ. ಅವರು ಜೀವನದಲ್ಲಿ ಏನೇ ಸಾಧನೆ ಮಾಡಿದ್ದಾರೆ, ಅದು ಲಿಂಗಾಯತ ಧರ್ಮ ಹೋರಾಟ ಇರ್ಬೋದು, ಸಾಹಿತ್ಯ ಸಾಹಿತ್ಯ ಇರ್ಬೋದು, ಪ್ರತಿಯೊಂದು ಕೂಡ ಬಹಳ ಚೆನ್ನಾಗಿ ಒಂದು ಡ್ರಾಯಿಂಗ್ಸ್, ಪೇಂಟಿಂಗ್, ಡ್ರಾಯಿಂಗ್ ಮೂಲಕ ಬಹಳ ಚೆನ್ನಾಗಿ ಇಲ್ಲಿ ಬಂದವರಿಗೆ ತೋರಿಸಲಾಗಿದೆ. ಅವರ ಹುಟ್ಟಿನಿಂದ ಹಿಡಿದು ಕೊನೆಯ ಉಸಿರು ಬಿಡೋ ತನಕ ಏನು ಅವರ ಜೀವನ ಇತ್ತು, ಅಂಥ ಒಂದು ಸಾಧನೆಗಳನ್ನ ಗುರುತಿಸೋದಕ್ಕೆ ಒಂದು ಕಾರ್ಯ ಆಗಿದೆ. ಒಳ್ಳೆ ಒಳ್ಳೆಯ ಶ್ಲಾಘನೀಯ ಕಾರ್ಯ ಇದು. ನೋ ನೋಡಿದಾಗ ಮಾತಾಜಿಯವರೇ ನಮ್ಮ ಕಣ್ಮುಂದೆ ಬಂದಾಗ ಆಗ್ತಾ ಇದೆ. ಸ್ವಲ್ಪ ನಾವು ಭಾವನಾತ್ಮಕ ಕೂಡ ಆದೆವು ಮಾತಾಜಿಯವ್ರು ನೆನೆಸ್ಕೊಂಡು. ಸೊ ಒಳ್ಳೆಯ ಕಾರ್ಯ ಆಗಿದೆ. ಮಾತಾಜಿಯವರ ಮುಂದೆ ಇಡೀ ಜಗತ್ತೇ ಅವರ ಗುರುತು ಸಾಧನೆ ಗುರುತಿಸುತ್ತೆ. ಅದಕ್ಕೆ ಫಸ್ಟ್ ಇದು ಸ್ಟೆಪ್ ಅಂತ ನಾವೇ ಹೇಳ್ಬೋದು. ಮುಂದೆ ಜಗತ್ತಿಗೆ ಕೂಡ ಅವರ ಸಾಧನೆ ಗೊತ್ತಾಗುತ್ತೆ. ಅದಕ್ಕಾಗಿ ಈ ಆಶ್ರಮದವರಿಗೆ ನಾವು ಧನ್ಯವಾದಗಳನ್ನು ಹೇಳ್ತೇವೆ.
ಶರಣು ಶರಣ.